ಇದು ಕೃಷ್ಣವೇಣಿ ಅಮ್ಮ ಅಂತ. ಅಮ್ಮ ಇಲ್ಲಿ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿ ಇವಾಗ ಒನ್ ಮಂತ್ ಆಗಿದೆ. ಒಂದು ತಿಂಗಳಿಂದ ಬಂದು ಅಮ್ಮ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಆಕ್ಚುಲಿ ಅಮ್ಮ ಬಂದು ಸೆರಾಕೇರ್ಗೆ ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ ಅಮ್ಮನ ವೇಟ್ ಬಂದು ಜಾಸ್ತಿ ಇತ್ತು, ಬಾಡಿ ವೇಟ್ ಜಾಸ್ತಿ ಇತ್ತು. ವೇಟ್ ಲಾಸ್ ಮಾಡೋದಕ್ಕೋಸ್ಕರ ಬಂದರು. ಅದ್ರ ಜೊತೆಗೆ ಅಮ್ಮಂಗೆ ಬಂದು ಥೈರಾಯ್ಡ್ ಇದೆ. ಸೊ ಅಮ್ಮಂಗೆ ಥೈರಾಯ್ಡ್ ಬಂದು ಇವಾಗ ಹದಿಮೂರು ವರ್ಷ ಆಗಿದೆ. ಸೊ ಹದಿಮೂರು ವರ್ಷದಿಂದನೂ ಕೂಡ ರೆಗ್ಯುಲರ್ ಆಗಿ ಅಮ್ಮ ಬಂದು ಟ್ಯಾಬ್ಲೆಟ್ನ ತಿಂತಾ ಇದ್ದಾರೆ. ಆಕ್ಚುಲಿ ಅಮ್ಮ ಬಂದು ಬರುವಾಗ ಸ್ಟಾರ್ಟಿಂಗ್ ಅಲ್ಲಿ ಅವರ ಥೈರಾಯ್ಡ್ಗೋಸ್ಕರ ಹದಿಮೂರು ವರ್ಷದಿಂದ ಟ್ಯಾಬ್ಲೆಟ್ನ ತಗೊಳ್ತಾ ಇದ್ರು. ಅವ್ರದ್ದು ಫಸ್ಟ್ ರಿಪೋರ್ಟು ಹಾಗೆ ಸೆಕೆಂಡ್ ರಿಪೋರ್ಟ್ ಎರಡನ್ನೂ ಕೂಡ ಇವಾಗ ನಿಮ್ಮ ಮುಂದೆನೇ ಇದೆ. ಅಮ್ಮ ಬಂದು ಇವಾಗ ಒನ್ ಮಂತ್ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಆವಾಗ ಅಮ್ಮ ಬಂದು ಇವಾಗ five days C C M bed therapy ಮಾಡಿದ್ದಾರೆ, ಜೇಡ್ ಫೋಟಾನ್ ಥೆರಪಿನ ಮಾಡಿದ್ದಾರೆ, ಅದ್ರ ಜೊತೆ nine bar three bar treatment ಕೂಡ ಮಾಡಿದ್ದಾರೆ. ಅಮ್ಮ ಹೋಗಿ ಇವತ್ತು ಚೆಕ್ ಮಾಡಿಸ್ಕೊಂಡ್ ಬಂದಿದ್ದಾರೆ. ಅಮ್ಮನ ಆ ಥೈರಾಯ್ಡ್ ಬಂದು ನಾರ್ಮಲ್ ಆಗಿದೆ. ಅಪ್ಪಮ್ಮ ಜೋರ ಕ್ಲಾಪ್ ಮಾಡಿ. ಸೊ ಅಮ್ಮಂಗೆ ಬಂದು ಥೈರಾಯ್ಡ್ ಇದ್ದಿದ್ದು ಎಷ್ಟು ವರ್ಷದಿಂದ? ಹದಿಮೂರು ವರ್ಷದಿಂದ. ಹದಿಮೂರು ವರ್ಷದಿಂದ ಕೂಡ ಟ್ಯಾಬ್ಲೆಟ್ನ ತಿಂತಾ ಇದ್ದಾರೆ. ಆದ್ರೂ ಅಮ್ಮನ ಥೈರಾಯ್ಡ್ ಬಂದು ನಾರ್ಮಲ್ ಆಗಿಲ್ಲ. ಬಟ್ ಇಲ್ಲಿ ಬಂದು ಒನ್ ಮಂತ್ ಟ್ರೀಟ್ಮೆಂಟ್ ಮಾಡಿ ಅದರಲ್ಲೂ ಬಂದು ಇವಾಗ C C M bed, jade photon therapy, nine bar three bar ಟ್ರೀಟ್ಮೆಂಟ್ನ ಮಾಡಿ ಅಮ್ಮ ಹೋಗಿ ಇವಾಗ ರಿಪೋರ್ಟ್ನ ತಗೊಂಡು ಬಂದಿದ್ದಾರೆ. ಅಮ್ಮನ ಥೈರಾಯ್ಡ್ ಬಂದು ಕಂಪ್ಲೀಟ್ ಆಗಿ ನಿಲ್ಲಾಗಿದೆ. ಸೊ ಅಮ್ಮ ಬಂದವ್ರ ಎಕ್ಸ್ಪೀರಿಯನ್ಸ್ನ ಹೇಳ್ತಾರಪ್ಪಮ್ಮ, ಕೇಳಿಸ್ಕೊಳ್ಳೋಣ.
ನಮಸ್ತೆ, thank you. ನನಗೆ CERACARE ಭಾರಿ ಸಂತೋಷ ಕೊಡ್ತಾ ಇದೆ. ಯಾಕಂದರೆ ಥೈರಾಯ್ಡ್ ಕಮ್ಮಿ ಆಗಿಬಿಟ್ಟಿದೆ ನನಗೆ. ಟ್ಯಾಬ್ಲೆಟ್ಸ್ ದಿನ ಹಾಕ್ಕೊತಿದ್ದೆ, ಒಂದು ದಿವಸ ಕೂಡ ಬಿಡ್ಲಾರ್ದಂಗೆ ಹಾಕ್ಕೊತಿದ್ದೆ. ಅದು ಹೆಂಗೋ ನಾನು ಆ್ಯಕ್ಚುಲಿ ಇಲ್ಲಿ ಬರೋದು ನಮ್ಮ ಫಾದರ್ಗೋಸ್ಕರ ಬಂದಿದ್ದೀನಿ. ನಮ್ಮ ಮದರ್ನ ಟ್ರೀಟ್ಮೆಂಟ್ ಮಾಡಿಸಿದ್ದೀನಿ. ಬಟ್ ಮಾ ಕಂಟಿನ್ಯೂ ಆಗಿದ್ದು ನಾನು. ಫಸ್ಟು ವೇಟ್ ಲಾಸ್ ಅಂತ ನೋಡೋಣ ಅಂತ ಮಾಡಿದ್ವಿ. ಥೈರಾಯ್ಡು ಇದೆ, ಮತ್ತು ಕಡಿಮೆ ಆಗುತ್ತೆ ಇಲ್ಲ ನನಗೆ ಡೌಟು. ಮತ್ತು ನೋಡಿ ಒಂದು ಟೆಸ್ಟ್ ಮಾಡಿಸಿದ್ದೆ ಫಸ್ಟ್ನಲ್ಲಿ. ಅದು ಜೆರಾಕ್ಸ್ ತಂದು ಮೇಡಮ್ ಕೊಟ್ಟರೆ ಫೈವ್ ಫೈವ್ ಡೇಸ್ ಕೊಟ್ಟಿದ್ದರು ಸಿ ಸಿ ಎಮ್ ಬೆಡ್ಡು ಅವೆಲ್ಲ. ಮತ್ತು ಹೋಗಿ ಟೆಸ್ಟ್ ಟೆಸ್ಟ್ ಮಾಡಿದಾಗ ಎಲ್ಲ ಸ್ವಲ್ಪ ನಾರ್ಮಲ್ ಬಂದ್ಬಿಡ್ತು. ಆಯ್ತು ಸಾಕು, ಟ್ಯಾಬ್ಲೆಟ್ಸ್ ತೊಗೋಬೇಡಿ ಅಂತ ಹೇಳ್ತಾಯಿದ್ದಾರೆ. ನಾನು ತೊಗೊಳಲ್ಲ, ಇವಾಗ ಕಂಟಿನ್ಯೂ ಇದೇ ಮಾಡಬೇಕಂತ ಮಾಡ್ತಾಯಿದ್ದೀನಿ.
ಓಕೆ ಅಮ್ಮ, ಇವಾಗ ನೀವು ಮನೇಲಿ ರೆಗ್ಯುಲರ್ ಟೂ ಟೈಮ್ಸ್ ಥೆರಪಿ ಮಾಡ್ತಾ ಇದ್ದೀರಲ್ವಾ?
ಹ್ಞೂ,
ಒನ್ ಟೈಮ್ ಮಾಡೋದಕ್ಕೂ ಟೂ ಟೈಮ್ಸ್ ಮಾಡೋದಕ್ಕೂ ಏನಾರ ಡಿಫ್ರೆನ್ಸ್ ಅನಿಸ್ತಾ ಇದೆ?
ಚೆನ್ನಾಗಿರುತ್ತೆ, ಬಾಡಿ ರಿಲೀಫ್ ಆಗಿರುತ್ತೆ, ಬೇಸ್ ಆ್ಯಕ್ಟಿವ್ ಆಗಿರ್ತಾರೆ, ಎಲ್ಲ ಚೆನ್ನಾಗಿರುತ್ತೆ.
ಓಕೆ ಅಮ್ಮ, ಇವಾಗ ಹೊಸದಾಗಿ ಬರೋರ್ಗೆ ಒಂದು ಡೌಟ್ ಇರುತ್ತೆ, ಇದು ಕರೆಂಟ್ ಟ್ರೀಟ್ಮೆಂಟ್ ರಕ್ತ ಸುಡುತ್ತೆ, ಮೂಳೆ ಪುಡಿ ಪುಡಿ ಆಗುತ್ತೆ ಅಂತೇಳಿ. ನೀವು ಒನ್ ಮಂತ್ ಆಗಿ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡ್ತಿದ್ದೀರಾ, ಈ ಥರ ಅನುಭವ ಏನಾರು ಆಗಿದೆನಾ?
ಬಟ್ ಬಟ್ ಒನ್ ಮಂತ್ಲಿದ್ದ ನಾನು ಟ್ರೀಟ್ಮೆಂಟ್ ತೊಗೊತಿದ್ದೀನಿ. ನನ್ನ ಮೂಳೆ ಪುಡಿ ಪುಡಿ ಆಗಬೇಕಾಗಿತ್ತು, ಎಲ್ಲ ಇದಾಗಬೇಕಾಗಿತ್ತು. ಬಟ್ ನಾನು ಚ ಚೆನ್ನಾಗಿದ್ದೀನಲ್ಲ, ಅದ್ರ ಬಗ್ಗೆ ನಿಮ್ಗೆ ನಿಮಗೆ ಅರ್ಥ ಆಗಿರಬೇಕು, ನಾವು ಹೇಳೋ ಅವಶ್ಯಕತೆ ಇರಲ್ಲ. ಹಾಂ, ಬರೋ ಅಮ್ಮ ಅವ್ರಿಗೆ ಮೂಳೆ ಪುಡಿ ಪುಡಿ ಆಗ್ತಾರಂತ ಬೇರೆಯವ್ರು ಹೇಳ್ತಾರೆ. ಹಾಂ, ಅದೆಲ್ಲ ನಂಬಬೇಕಾ? ಡೈರೆಕ್ಟ್ ಯಾವಾಗಲೂ ನಾವೇ ಡೈರೆಕ್ಟಾಗಿ ಯಾವುದೇ ಆಗಲಿ ಇದು ಮಾಡಿ ಟೆಸ್ಟ್ ಮಾಡಿ ನಾವು ತಗೋಗ್ಬೇಕು. ಬೇರೆಯವ್ರು ಹೇಳಿದ್ದಾರೆ ಅಂತ ಹೋಗ್ಲಿದ್ದಂಗೆ ಇರ್ಬೋದು, ಕಷ್ಟ ಬೇಡ ಅದು ನಮಗೆ. ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು. ಒಬ್ರು ಹೇಳ್ತಾರೆ ಅದು ರಕ್ತ ಹೆಪ್ಪು ಕಟ್ಟುತ್ತೆ, ಇದಾಗುತ್ತೆ ಅಂತ. ಅದು ಹೇಳಿದ್ರೆ ನೀವು ಇವಾಗ ಮಾಮೂಲಾಗಿ ಯಾರಾದರೂ ಕಟ್ ಮಾಡಿದರೆ ಅದು ಆಟೋಮೆಟಿಕ್ ರಕ್ತ ಆಗುತ್ತೆ. ಇವಾಗ ಬ್ಲಡ್ನಲ್ಲಿ ನಮ್ಮದೇ ಪ್ರಾಬ್ಲಮ್ ಇದ್ದರೆ ಅದು ತಿಕ್ನೆಸ್ ಆಗುತ್ತೆ ಅಲ್ಲ. ಇದರಲ್ಲಿ ಮಕ್ ಮಲ್ಕೊಂಡಾಗ ನಮಗೆ ಇದು ಚೆನ್ನಾಗಿ ರಕ್ತ ಪ್ರಸರಣ ಚೆನ್ನಾಗಾಗುತ್ತೆ ಅಲ್ಲ. ಹ್ಞೂ ಏನಂತ ಹೊಸ್ದಾಗಿ ಬರೋರು ಎಲ್ಲರೂ ಬರಬೇಕು, ಇನ್ನೂ ಬೇರೆಯವ್ರನ್ನೂ ಕೂಡ ಕರ್ಕೊಂಡು ಬರಬೇಕು.
ಹೊಸದಾಗಿ ಬರೋರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಾ ma'am?
ಎಲ್ಲರ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು. ಹ್ಞೂ ನಮ್ಮದಂತೂ ಇಷ್ಟೇ. ನಾನು ಮಾತ್ರ ಸೆರಾಕೇರ್ನ ಬಿಡ್ಬೇಕು ಅನ್ಕೊಂಡಿಲ್ಲ. ಇವ್ರು ದಬ್ಬಿದ್ರು ಸಹ ನಾನು ಬಿಡೋದಿಲ್ಲ, ಕಂಟಿನ್ಯೂ ಆಗಿಬಿಡ್ತೀನಿ ನಾನು. ನಮ್ಮ ಪಾ ನಮ್ಮ ಯಜಮಾನ್ರಿಗೆ ಕೂಡ ಸ್ವಲ್ಪ ಇದೆ ಪ್ರಾಬ್ಲಮ್ಮು, ಅದಕ್ಕೋಸ್ಕರ ಅವ್ರನ್ನೂ ಕೂಡ ಕರ್ಕೊಂಡು ಬಂದಿದ್ದೀನಿ. ಹ್ಞೂ ನೆಕ್ಸ್ಟ್ ಅವ್ರದ್ದು ಟ್ರೀಟ್ಮೆಂಟ್ ಮಾಡಿಸ್ಬೇಡಿ, ಅವ್ರ ರಿಪೋರ್ಟ್ ನೋಡಿಸ್ತೀನಿ.
Thank you ma'am.
Okay well.